ಮೊನ್ನೆ ಧನರಾಜ್ ಅವರ ಮನೆಗೆ ಹೋಗಿದ್ರಿ, ಅವರ ಮಗಳಿಗೆ ತೊಟ್ಲನ್ನ ಕೊಟ್ಟಿರ್ತೀರಾ. ನಿಜಕ್ಕೂ ಕೂಡ ಆ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದನ್ನ ಅದು ವಾವ್ ಅನ್ನೋ ತರ ಇತ್ತು. ಅಂದ್ರೆ ನೀವು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗಲೇ ಅಂದ್ಕೊಂಡಿದ್ರ ನಾನು ತೊಟ್ಲು ಕೊಡ್ಬೇಕು ಅಂತ? ಹೇಗೆ?
ಮೇಡಮ್, ಅದು ಸುಮಾರು ಸಲ ಧನರಾಜು ನಾನು ಕನ್ ತುಂಬ ಬೇಗ ಕನೆಕ್ಟ್ ಆಗ್ತೀವಿ ಮನೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಎರಡನೇ ವಾರಕ್ಕೆ ಕನೆಕ್ಟ್ ಆಗ್ತೀವಿ. ಅವಳಿಗೂ ಅವನಿಗೂ ಹೆಣ್ಮಗಳು, ನನಗೂ ಹೆಣ್ಮಗಳು.
ಹೌದು.
ಆ ಒಂದು ವಿಷಯದಿಂದ ನಾವು ಕನೆಕ್ಟ್ ಆಗ್ತೀವಿ, ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತೀವಿ.
ಹ್ಮ್
ಆವಾಗ ಅವ್ನು ಪ್ರತಿ ಸಲನೂ ಮಾತಾಡ್ಬೇಕಾದ್ರೆ ಹೇಳ್ತಿರ್ತಾನೆ, ದುಃಖ ಪಡ್ತಿರ್ತಾನೆ, ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದುಬಿಟ್ಟೆ, ನನ್ನ ಮಗಳಿಗೆ ಒಂದು ತೊಟ್ಲು ಕೊಡ್ಸೋಕ್ಕಾಗಲಿಲ್ಲ ನನಗೆ ಅಂತ.
ಹ್ಮ್
ಅದು ನನಗೆಲ್ಲೋ ಒಂದು ಕಡೆಗೆ ಮನಸ್ಸಿಗೆ ಛೇ ಏನಿದು ಈ ಥರ ಮಾಡ್ಕೊತಾ ಇದ್ದಾನಲ್ಲ.
ಹೌದು. ಹ್ಮ್
ಯಾಕಂದರೆ ಅಲ್ಲಿಂದ ನಾವು ಹೊರಗಡೆ ಏನು ಹೇಳಿದ್ರು ಅದು ಎಷ್ಟು ಬರ್ತಿತ್ತು ಹೊರಗಡೆ ಸುದ್ದಿ, ನಮ್ಗೆ ಅದು ಯಾವುದೋ ಇನ್ಫಾರ್ಮೇಷನ್ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ನಾನು ಅವಾಗ ಧನರಾಜ್ಗೆ ಒಂದು ಮಾತು ಕೊಡ್ತೀನಿ, ಧನು, ನಾನೇನಾದರೂ ಬಿಗ್ ಬಾಸ್ ಮನೆಯಿಂದ ಮೊದಲು ಹೋದರೆ ನಿನ್ನ ಮನೆಗೆ ಹೋಗಿ ನಾನು ನಿನ್ನ ಮಗಳನ್ನ ನೋಡ್ಕೊಂಡು ತೊಟ್ಲು ಕೊಟ್ಟು ಬರ್ತೀನಿ, ನೀನೇನಾದರೂ ಮೊದಲು ಹೋದರೆ ನನ್ನ ಮನೆಗೆ ಹೋಗಿ ನನ್ನ ಮಗಳನ್ನ ನೋಡ್ಕೊಂಬ ಅಂತ ಹೇಳಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಹಂಗೆ ನಾವು ಮಾತಾಡ್ತಾ ಇರ್ತೀವಿ. ನಾನು ಬರೋ ದಿವಸನೂ ಕೂಡ ನಾನು ಧನರಾಜ್ ಹೇಳಿ ಬರ್ತೀನಿ, ಹೋದ ತಕ್ಷಣ ನಿನ್ನ ಮನೆಗೆ ಹೋಗ್ತೀನಿ, ಮಗಳನ್ನ ನೋಡ್ಕೊಂಬರ್ತೀನಿ, ತೊಟ್ಲು ಕೊಡ್ತೀನಿ. ಇಲ್ಲ ತೊಟ್ಲು ಸೋದರ ಮಾವ ಮಾತ್ರ ಕೊಡಬೇಕು, ನೀನು ಹೆಂಗೆ ಕೊಡೋಕ್ಕೆ ಬರುತ್ತೆ?
ಹ್ಮ್ ಹ್ಮ್
ಏಯ್, ನಿನಗೆ ನಾನು ಮಾವ ಆಗಿದ್ದೀನಿ ಅಂದಮೇಲೆ ನಾನು ನಿನ್ನ ಮಗಳಿಗೆ ಸೋದರ ಮಾವ ಆಗ್ತೀನಿ.
ಹೌದು.
ಯಾಕಂದರೆ ಧನರಾಜು ಮತ್ತು ಹನುಮಂತ ಹೇಗೆ ಅಂದರೆ ನನ್ನ ಪ್ರೀತಿಯಿಂದ ಮಾವ ಅಂತ ಕರಿತಾಯಿದ್ರು.
ಹ್ಮ್
ಆ ವಿಷಯದಲ್ಲಿ ನನಗೆ ಭಾಳ ಕನೆಕ್ಟ್ ಆಗಿಬಿಟ್ರು ಅವ್ರು ಬೇಗ.
ಹ್ಮ್
ಅದಕ್ಕೆ ನಾನು ಧನರಾಜ್ ಮನೆಗೆ ಹೋಗಿ ಧನರಾಜ್ ಮಗಳಿಗೆ ನಾನು ಸೋದರ ಮಾವಾಗಿ ಒಂದು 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 ಸಣ್ಣ ಕಾರ್ಯ ಮಾಡಿದ್ದೀನಿ ಅಷ್ಟೆ.
ಓಕೆ ಓಕೆ ಅದು ಸಣ್ಣದು ಅನಿಸಬಹುದು, ಬಟ್ ಇಂತಹ ಸಣ್ಣ ಸಣ್ಣ ವಿಚಾರಗಳೇ ಜನರಿಗೆ ಮನಸ್ಸಿಗೆ ತಾಗೋದು ಅಂತಲೇ ಹೇಳುವ. ಬಹುಶಃ ನೀವು ಆ ತೊಟ್ಲು ಬದಲಿಗೆ ಒಂದು ಬಂಗಾರದ ಸರ ಕೊಟ್ಟಿದ್ದಿದ್ರು ಇಷ್ಟೊಂದು ಕನೆಕ್ಟ್ ಆಗ್ತಿರ್ಲಿಲ್ವೇನೋ, ಬಟ್ ಆ ತೊಟ್ಲು ಕೊಟ್ರಲ್ಲ, ಸೊ ಅದು ನಿಜಕ್ಕೂ ಕೂಡ ಎಲ್ರಿಗೂ ಇಷ್ಟ ಆಯಿತು. ಆ್ಯಂಡ್ gold suresh ಅವರು ಮಾತಾಡ್ತಾ ಮಾತಾಡ್ತಾ ಯಾವಾಗಲೂ ಕೂಡ ಹೇಳ್ತಿರ್ತಾರೆ, ನಾನು ಮನೆ ಬಿಟ್ಟು ಬಂದು ಏನೂ ಇಲ್ಲದೆ ಇಷ್ಟು ಮಟ್ಟಿಗೆ ಬೆಳೆದಿದ್ದೀನಿ ಅಂತ. ಸೊ gold suresh ಅವರು ಯಾಕೆ ಮನೆ ಬಿಟ್ಟು ಬಂದರು ಅಂದರೆ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೋತಾ ಇರಲಿಲ್ವಾ? ಅವರ ಬಾಲ್ಯದ ದಿನಗಳು ಹೇಗಿತ್ತು, ಅವರ ಕಷ್ಟಪಟ್ಟ ದಿನಗಳು, ಅದಾದಮೇಲೆ ಅವರು ಎದುರಿಸಿ ಇಷ್ಟು ಮಟ್ಟಿಗೆ ಬೆಳೆದಿದ್ದ ಹೇಗೆ ಅಂದರೆ ನಿಮ್ಮ ಸ್ಟೋರಿಯನ್ನು ಕೇಳಿ ಬೇರೆಯವ್ರಿಗೂ ಕೂಡ ಅದು ಅರೆ ನಾನು ಕೂಡ ಏನಾದರೂ ಸಾಧಿಸಬೇಕು ಅನ್ನೋ ಛಲ ಬರುತ್ತೆ. ದಯವಿಟ್ಟು ಇದನ್ನು ತಿಳಿಸ್ಕೊಡಿ.
ಮೇಡಮ್, ಇದಕ್ಕಿಂತ ಮುಂಚೆ ನಾನು ಇದೇ ಚಾನಲಲ್ಲಿ ನನ್ನ ಜೀವನದ ನನ್ನ ಲೈಫ್ ಸ್ಟೋರಿನ ನಿಮ್ಮಲ್ಲೇ ಹೇಳಿದ್ದೀನಿ, ಆದರೆ ಇನ್ನೊಂದು ಸಲ ಹೇಳ್ತೀನಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ತುಂಬ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ. ನನಗೆ ಒಂದು ಮೂರನೇ ಕ್ಲಾಸ್ವರೆಗೆ ನಮ್ಮೂರಲ್ಲಿ, ನನ್ನ ಹುಟ್ಟೂರಿನಲ್ಲಿ ನಾನು ಎಜುಕೇಷನ್ ಮಾಡಿದ್ರೆ, ಇನ್ನು ಉಳಿದದ್ದು ಎಜುಕೇಷನ್ ನಾನು ಮೈಸೂರು ಸುತ್ತೂರು ಮಠದಲ್ಲಿ ನಾನು ಮಾಡ್ತೀನಿ.
ಹ್ಮ್
ಅಲ್ಲಿ ಒಂದು ಎಂಟನೇ ಕ್ಲಾಸ್ವರೆಗೆ ಕಲಿತು ಒಂಬತ್ತು ಹತ್ತು ಮತ್ತೆ ನಾನು ಹುಟ್ಟೂರಲ್ಲೇ ಬಂದು ಮಾಡ್ತೀನಿ. ಅದಾದಮೇಲೆ ಮನೆಯಲ್ಲಿ ಜಮೀನು ಇರ್ತದೆ, ಜಮೀನಲ್ಲಿ ಕೆಲಸ ಮಾಡುವಂತಾರೆ ಅಪ್ಪ ಅಮ್ಮ, ಅಣ್ಣಂದಿರು, ದೊಡ್ಡ ಫ್ಯಾಮ್ಲಿ.
ಜಮೀನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಏನಾದರೂ ಒಂದು ಉದ್ಯೋಗ ಮಾಡ್ಕೋತೀನಿ, ನಾನು ಹೊರಗಡೆ ಹೋಗ್ತೀನಿ, ನಾನು ಬಿಡಿ ಅಂತ ಹೇಳ್ತೀನಿ. ಬಿಡಲ್ಲ. ಪಿ ಯು ಸಿ ಅಡ್ಮಿಷನ್ ಮಾಡ್ತೀನಿ. ಅಡ್ಮಿಷನ್ ಒಂದು ಆರು ತಿಂಗಳು ಕಾಲೇಜ್ಗೂ ಹೋಗ್ತೀನಿ. ಅದ್ರ ಮಧ್ಯದಲ್ಲಿ ನಾನು ಮನೆ ಬಿಟ್ಟು ಬರ್ತೀನಿ.
ಹ್ಮ್.
ಫಸ್ಟು ಬೆಳಗಾಮಲ್ಲಿದ್ದೆ ನಾನು. ಮನೆ ಬಿಟ್ಟು ಬಂದು ಒಂದು ಒಂದು ಹದಿನೈದು ದಿನಕ್ಕೆ ನಮ್ಮ ಮನೆಯವ್ರು ನನ್ನನ್ನು ಫೈಂಡ್ ಔಟ್ ಮಾಡಿ ವಾಪಸ್ ಕರ್ಕೊಂಡು ಹೋದರು ಮನೆಗೆ.
ಓ, ವಾಪಸ್ ಹೋದ್ರಿ?
ವಾಪಸ್ ಹೋದೆ.
ಹ್ಮ್.
ವಾಪಸ್ ಹೋದ್ಮೇಲೆ ಮತ್ತೆ ನನಗೆ ಹೇಗಾಗಿತ್ತು ಅಂದರೆ, ಈ ಹೊರಗಿನ ವಾತಾವರಣ ತುಂಬ ಕನೆಕ್ಟ್ ಆಗಿಬಿಟ್ಟಿತ್ತು. ಈ ಜನ, ಈ ಊರು, ಈ ಥರನೆಲ್ಲ ನೋಡಿದಾಗ ನನಗೇನು ಅನ್ಸೋದು ಅಂದರೆ, ಮನಸ್ಸಲ್ಲಿ ಏನಾದರೂ ಒಂದು ಮಾಡೋಣ, ಏನಾದರೂ ಒಂದು ಕೆಲಸ ಮಾಡೋಣ, ಹೋಗಲಿ ಎಲ್ಲೋ ಒಂದು ಕಡೆಗೆ ಉದ್ಯೋಗ ಮಾಡ್ಕೊಂಡು ಒಂದು ಜೀವನ ಕಟ್ಕೊಳ್ಳೋಣ ಅಂತ ನನ್ನ ನನ್ನ ಉದ್ದೇಶ ಇದ್ದಿದ್ದು.
ಹ್ಮ್.
ನಮ್ಮ ಮನೆಗೆ ಮತ್ತೆ ವಾಪಸ್ ಕರ್ಕೊಂಡು ಹೋದಾಗ ನಾನು ನಮ್ಮ ಮನೆಯಲ್ಲಿ ಹೇಳಿದೆ, ನನ್ನ ಕಡೆಯಿಂದ ಮಾಡೋಕ್ಕಾಗಲ್ಲ, ನಾನು ವಾಪಸ್ ನಾನು ಎಲ್ಲರೂ ಹೋಗ್ತೀನಿ, ನಾನು ಬಿಡಿ ಅಂತ.
ಹ್ಮ್.
ಏ ನೀನೇನು ಜಾಸ್ತಿ ಓದಿಲ್ಲ, ಏನು ಮಾಡ್ತೀಯ ಅಂತ ಮನೆಯಲ್ಲಿ ಅಂದ ಅನ್ನೋರು. ಜಮೀನಿತ್ತು, ಜಮೀನಲ್ಲೇ ಕೆಲಸ ಮಾಡಿ ಅನ್ನೋರು. ನಾನು ಅದ್ರ ಮಧ್ಯದಲ್ಲೂ ಕೂಡ ನಾನು ಹಠ ಮಾಡಿ ಅವ್ರಿಗೆ ಹೇಳ್ದೆ ಕೇಳಿದೆ. ಮತ್ತೆ ಮಧ್ಯರಾತ್ರಿ ಒಂದು ನಾಲ್ಕು ಗಂಟೆಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಮನೆ ಬಿಟ್ಟು ಬೆಂಗಳೂರಿಗೆ ಬರ್ತೀನಿ.
ಹ್ಮ್.
ಯಾಕಂದರೆ ಬೆಂಗಳೂರು ಒಂದು ಸಮುದ್ರ ಇದ್ದಾಗೆ.
ಹೌದು ಹೌದು.
ಯಾಕಂದರೆ ಬೆಳಗಾಂ ಅಂದರೆ ಚಿಕ್ಕದು, ನಮ್ಮೂರಲ್ಲಿ ಯಾರೋ ಗೊತ್ತಿಡಿತಾರೆ, ಯಾರೋ ಒಬ್ರು ನೋಡ್ತಾರೆ, ಕರ್ಕೊಂಡು ಹೋದರು.
ಹ್ಮ್.
ಬೆಂಗಳೂರಲ್ಲಿ ಯಾರು ನನ್ನನ್ನು ಫೈಂಡ್ ಔಟ್ ಮಾಡ್ತಾರೆ, ಬೆಂಗಳೂರಿಗೆ ಹೋಗೋಣ ಅಂತ ಬಂದೆ.
ಹ್ಮ್.
ಬಂದು ಎರಡು ವರ್ಷದವರೆಗೆ ಯಾವುದೇ ಥರದ ಮನೆ ಸಂಪರ್ಕ ಇರಲಿಲ್ಲ ನನಗೆ.
ಹ್ಮ್.
ರೈಲ್ವೆ ಸ್ಟೇಷನಲ್ಲಿ ಮಲ್ಕೊಂಡೆ, ಅಲ್ಲಿಂದ ಬೇರೆ ಒಂದು ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡೆ. ಯಾಕಂದರೆ ಪೇಪರ್ ಓದೋ ಹುಚ್ಚು ಜಾಸ್ತಿ ಇತ್ತು, ಅಡ್ವರ್ಟೈಸ್ಮೆಂಟ್ ಬರ್ತಾಯಿತ್ತು, ನೋಡ್ತಿದ್ದೆ.
ಓಕೆ.
ಅಲ್ಲೊಂದು ಯಾವುದೋ ಒಂದು ಕಂಪ್ನಿ ಕೆಲಸ ಸಿಕ್ತು, ಒಂದು ಮೂರು ಸಾವಿರ ಸ್ಯಾಲ್ರಿ ಕೊಡ್ತಾಯಿದ್ರು.
ಹ್ಮ್.
ಅದರಲ್ಲಿ ಎಲ್ಲ ಕಳೆದು ಒಂದೂವರೆ ಸಾವಿರ ಉಳಿತಾಯಿತ್ತು.
ಹ್ಮ್.
ಅಲ್ಲೊಂದು ಸ್ವಲ್ಪ ದಿನ ಮಾಡಿದ್ಮೇಲೆ ಅಲ್ಲಿಂದ ಒಳ್ಳೆ ನಾನು ಕೆಲಸ ನೋಡಿ ಇನ್ನೊಬ್ಬರು ರೆಫರ್ ಮಾಡಿದ್ರು ಬೇರೆ ಕಡೆಗೆ, ಇಪ್ಪತ್ತೊಂಬತ್ತು ಸಾವಿರ ಸ್ಯಾಲ್ರಿಗೆ.
ಹ್ಮ್. ಹ್ಮ್.
ಅಲ್ಲೂ ಸ್ವಲ್ಪ ದಿನ ಕೆಲಸ ಮಾಡಿದೆ. ನಾನು ನಾನು ಅನ್ಕೋತಾ ಇದ್ದೆ, ಏನಪ್ಪ ಬರೀ ಕೆಲಸ ಮಾಡ್ತಾರೆ, ಕೆಲಸನ ಮಾಡ್ಕೊಂಡು ಜೀವನ ಕಳಿಬೇಕಾಗತ್ತೆ, ಏನಾರೋ ಒಂದು ಜೀವನ ರೂಪಿಸ್ಕೊಳ್ಳೋಣ.
ಹ್ಮ್. ಹ್ಮ್.
ಬಂದವ್ರು ನನಗೆ ಸ್ವಲ್ಪ ಜನ ಸ್ನೇಹಿತರಾದರು, ಏ ಒಳ್ಳೆ ಟ್ಯಾಲೆಂಟ್ ಇದೆ, ನೀನು ಏನಾರು ಮಾಡ್ಬೋದು ನೋಡು ಅಂತ ಅಂತಿದ್ರು ನನಗೆ.
ಏನು ಓದಿರೋದು ಸುರೇಶ್ ಅವರು?
ಹೇಳ್ತೀನಿ ಮೇಡಮ್ ಅದನ್ನು.
ಓಕೆ.
ಒಂದು ದಿವಸ ನನಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರಿಚಯ ಆಗುತ್ತೆ.
ಹ್ಮ್.
ಅಲ್ಲಿರುವಂಥ ಸ್ವಲ್ಪ ಜನ ವ್ಯಕ್ತಿಗಳು ನನ್ನನ್ನು ಗುರುತಿಸಿ ನಾನು ಸಂಘಕ್ಕೆ ಪೂರ್ಣಾವಧಿ ಕಾರ್ಯಕರ್ತನಾಗಿ ಸೇರ್ಕೋತೀನಿ.
ಹ್ಮ್.
ಅಲ್ಲಿಂದ ಎರಡು ಸಾವಿರದ ಹದಿನೈದರವರೆಗೆ ನಾನು ಹದಿನಾಲ್ಕುವರೆಗೆ ನಾನು ಹದಿನಾಲ್ಕು ಡಿಸೆಂಬರ್ವರೆಗೆ ನಾನು ಅಲ್ಲೇ ಕೆಲಸ ಮಾಡ್ತೀನಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಇರ್ತೀನಿ.
ಹ್ಮ್.
ಅದನ್ನು ಮಾಡ್ತಾ ಇರ್ಬೇಕಾದ್ರೆ ನನಗೆ ಅಲ್ಲಿ ಆಗಿರುವಂಥ ಸ್ನೇಹಿತರುಗಳು, ಅಲ್ಲಿ ನಾನು ಕೊಟ್ಟಿರುವಂಥ ಟೈಮು, ನನ್ನ ಹಾವಭಾವ, ನನ್ನ ನಡವಳಿಕೆನ ನೋಡಿ ಅಲ್ಲಿ ನನಗೆ ಒಂದಿಬ್ಬರು ಜನ ಸ್ನೇಹಿತರುಗಳಾಗಿ ಅವ್ರೇನು ಹೇಳ್ತಾರೆ, ಒಳ್ಳೆ ಟ್ಯಾಲೆಂಟ್ ಇದೆಯಾ, ಏನಾದ್ರು ಮಾಡು ಜೀವನದಲ್ಲಿ, ಸ್ವಂತ ಏನಾದ್ರು ಪ್ರಾರಂಭ ಮಾಡಿನು ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಅದೇ ಟೈಮಲ್ಲಿ ನನಗೆ ಅವರು ಡೆಲ್ಲಿಗೆ ಒಂದು ಕೋರ್ಸ್ ಕಲಿಯೋಕ್ಕೆ ಹೋಗ್ತೀನಿ ನಾನು, ಇಂಟೀರಿಯರ್ ಡಿಸೈನ್ ಕೋರ್ಸ್ ಕಲಿತೀನಿ.
ಹ್ಮ್.
ಕಲಿತು ಬೆಂಗಳೂರಿಗೆ ಬರ್ತೀನಿ. ಎರಡು ಸಾವಿರದ ಹದಿನೈದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ
ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ.
ಹ್ಮ್.
ಅವತ್ತು ದುಡ್ಡಿರಲ್ಲ, ನನ್ನನ್ನು ನಂಬಿ ನನಗೆ ಕೆಲಸ ಕೊಡ್ತಾರೆ ಸ್ನೇಹಿತರುಗಳು.
ಹ್ಮ್. ಹ್ಮ್.
ನಾನು ಮಾಡದಿರೋ ಕೆಲಸ ಇಲ್ಲ ಮೇಡಮ್, ಎಲ್ಲ ಕೆಲಸನೂ ಶ್ರದ್ಧೆಯಿಂದ ಮಾಡ್ತೀನಿ. ಪ್ರತಿಯೊಂದರಲ್ಲೂ ನನ್ನ ನನ್ನ ದೇವ್ರನ್ನ ಕಾಣುವಂಥ ಮನುಷ್ಯ, ಆ ಥರ ಒಂದು ಇದರಲ್ಲಿ ಬೆಳೆದಂಥವನು.
ಹ್ಮ್
ಯಾಕಂದರೆ ನನಗೆ ಸಂಘ ಎಲ್ಲವನ್ನೂ ಕಲಿಸ್ಕೊಟ್ಟಿದೆ. ಏನೂ ಇಲ್ಲ ಅಂದರೂ ಕೂಡ ಹೇಗೆ ಜೀವನ ಮಾಡಬೇಕು ಅಂತ ಕಲಿತು ಬಂದಿದ್ದೀನಿ.
ಹ್ಮ್
ಅದರ ಮಧ್ಯದಲ್ಲಿ ಸುಮಾರು ಏಳು ಬೀಳುಗಳನ್ನ ಕಂಡಿದ್ದೇನೆ. ಏನಾದರೂ ಒಂದು ಮಾಡ್ತೀನಿ ಅಂತ ನಿರ್ಧಾರ ಮಾಡಿದಾಗ ಜೊತೆಗೆ ಒಳ್ಳೆ ಸ್ನೇಹಿತರುಗಳಿರ್ಬೇಕಂತೆ.
ಹೌದು, ನಿಜ
ಅದು ಜೀವನದಲ್ಲಿ ತುಂಬ ಬಹುಮುಖ್ಯ ಪಾತ್ರ ವಹಿಸುತ್ತೆ.
ನಿಜ.
ಆ ಥರದ್ದು ನನಗೆ ನನ್ನ ಜೀವನದಲ್ಲಿ ಪಾ ಬಹುಮುಖ್ಯ ಪಾತ್ರ ವಹಿಸೋ ಒಂದು ಇಬ್ಬರು ಮೂರು ಜನ ಸ್ನೇಹಿತರುಗಳು ತುಂಬ ನಿಂತಿದ್ದಾರೆ ನನಗೆ.
ಅಂದ್ರೆ ಅಂತ ಸಂದರ್ಭದಲ್ಲಿ ನಮ್ಮ ಕುಟುಂಬಸ್ಥರೇ ನಮ್ಮನ್ನು ನಂಬಲ್ಲ, ಬಟ್ ಫ್ರೆಂಡ್ಸ್ ನಂಬ್ತಾರೆ.
ಹ್ಞೂ ಹಾಂ ನಂಬಿದರು. ನಾನು ಏನೂ ಇಲ್ಲದಿರೋ ಟೈಮಲ್ಲಿ ನನ್ನನ್ನು ನಂಬಿ ನನಗೆ ಕೆಲಸಗಳನ್ನ ಕೊಟ್ಟರು.
ಹ್ಮ್
ಅವತ್ತಿಂದ ಇವತ್ತಿನವರೆಗೆ ನನಗೆ ಜೀವನ ಏನಾಯಿತು ಅಂದರೆ gold suresh ಬದಲಾವಣೆ ಆಯಿತು. ಎಜುಕೇಷನ್ ಬಗ್ಗೆ ಕೇಳಿದ್ರೆ ತುಂಬ ಕಮ್ಮಿ ಆಗಿದೆ madam. S S L C complete ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಬೇಕಾಗಿರುವಂಥ ಕರಸ್ಪಾಂಡೆನ್ಸ್ ಇನ್ನೊಂದು ಮತ್ತೊಂದು ಏನೋ ಮಾಡ್ಕೊಂಡಿದ್ದೀನಿ. ಬಟ್ ಅದು ಯಾವುದೂ ಕೂಡ ನನ್ನ ಎಜುಕೇಷನ್ ಎಸ್ ಎಲ್ ಸಿ ಅಷ್ಟೇ
ಹ್ಮ್ ಹ್ಮ್ ಹ್ಮ್
ಮೇಡಮ್. ಕಲ್ತವ್ರಿಗೆ ಒಂದೇ ಕೆಲಸ ಮೇಡಮ್.
ಹೌದು,
ಸಾಫ್ಟ್ವೇರ್ ಇಂಜಿನಿಯರಿಂಗ್ ಮಾಡ್ತೀರಾ, ಸಾಫ್ಟ್ವೇರ್ ಮಾತ್ರ ಮಾಡಬೇಕು.
ನಿಜ.
ಒಂದು ಗೌರ್ಮೆಂಟ್ ಎಂಪ್ಲಾಯ್ ಕೆಲಸ ಮಾಡ್ತೀರಾ, ಅವ್ರು ಓದಕ್ಕೆ ತಕ್ಕಂಗೆ ಅವ್ರು ಗೌರ್ಮೆಂಟ್ ಎಂಪ್ಲಾಯ್ ಆಗಬೇಕು.
ಹ್ಮ್
ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಆಗಲಿ, ಒಬ್ಬ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಕೂಡ ಅಷ್ಟೇ ಗೌರವಯುತವಾಗಿ ಅವ್ರವ್ರ ಕೆಲಸ ಮಾಡ್ತಾರೆ ಮೇಡಮ್.
ಹೌದು.
ಯಾಕಂದರೆ ಅವ್ರಿಗೆ ಆ ವಿದ್ಯೆ ಇರ್ತದೆ, ವಿದ್ಯೆ ತಲೆಗೆ ಹತ್ತಿರುತ್ತೆ, ಅದಕ್ಕೋಸ್ಕರ ಅವ್ರು ಅದನ್ನೇ ಉದ್ಯೋಗ ಮಾಡ್ತಾರೆ.
ಹ್ಮ್
ನಾವು ಹೆಂಗೆ ಅಂದರೆ ಅರ್ಧಂಬರ್ಧ ಎಜುಕೇಷನ್ ಕಲ್ತವರು ನಮಗೆ ಧೈರ್ಯ ಜಾಸ್ತಿ, ಮಂಡ ಧೈರ್ಯ ಜಾಸ್ತಿ.
ಹ್ಮ್ ಏನಿದ್ರು ಬದುಕ್ತೀನಿ ಅನ್ನೋದು. ಹೌದು.
ಎಲ್ಲೇ ಇದ್ರೆ ನಾನು ಬದುಕ್ತೀನಿ, ತಲೆ ಕೆಡಿಸೋಳಲ್ಲ ಅಂತ ಈ ಥರ ಧೈರ್ಯ ಜಾಸ್ತಿ ನಮ್ಗಳಿಗೆ.
ಹ್ಮ್ ಹ್ಮ್
ಆ ಥರ ನಾನು ಧೈರ್ಯ ಮಾಡಿದಾಗ ನನಗೆ ಜೊತೆಗಿರೋಂಥ ಸ್ನೇಹಿತರುಗಳು ಸಾಥ್ ಕೊಟ್ಟಾಗ ನನ್ನಂಥ gold sureಶ್ಗಳು ಹುಟ್ಕೊತಾರೆ.
ನಿಜ.
ನಾನಿವತ್ತು ನನ್ನ ಎಲ್ಲ ನನ್ನ ಜೊತೆಗೆ ನಿಂತಂಥ ಸ್ನೇಹಿತರುಗಳಿಗೆ ನಾನು ಕೃತಜ್ಞನಾಗಿದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.